ಮತ್ತೆ ನನ್ನ ಮೊದಲನೇ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನನ್ನ ಹೃದಯಕ್ಕೆ ಯಾವಾಗಲೂ ತುಂಬ ಹತ್ತಿರವಾಗಿರುವಂಥ ಒಂದು ಸಿನಿಮಾ. ಮುಂದಿನ ದಿನಗಳಲ್ಲಿ ಎಷ್ಟೇ ಸಿನಿಮಾ ಮಾಡಿದ್ರು ಕೂಡ ಈ ಒಂದು ಸಿನಿಮಾ ಯಾವತ್ತಿದ್ರೂ ನನಗೆ ಒಂದು ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಯಾವುದೇ ಆ್ಯಕ್ಟರ್ ಕೂಡ ಅಷ್ಟೇ, ಮೊದಲನೇ ಸಿನಿಮಾ ಅಂತ ಬಂದರೆ ತುಂಬ ಸ್ಪೆಷಲ್ ಫೀಲ್ ಆಗುತ್ತೆ ಆ ಥರ. Thank you so much Arun sir, ಇಂಥ ಒಂದು ಒಳ್ಳೆ ಸಿನಿಮಾ ನಾನು ಮೊದಲನೇ ಸಿನಿಮಾ ಅವಕಾಶ ಕೊಟ್ಟಿದ್ದಕ್ಕೆ. ಸರ್, ಒಂದು ಮಗು ಹುಟ್ಟಬೇಕಂದ್ರೆ ಡಾಕ್ಟರ್ಸ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂದರೆ ಮೊದಲನೇ ಸಲ ಅವರೇ ಆ ಮಗುನ ಹಿಡ್ಕೊಂಡು ಈ ಪ್ರಪಂಚಕ್ಕೆ ಕರ್ಕೊಂಬರ್ತಾರೆ. ಸೊ ಆ ಥರ ನನ್ನನ್ನು ಈ ಸಿನಿಮಾ ಪ್ರಪಂಚಕ್ಕೆ ಕರ್ಕೊಂಬಂದಿರುವಂಥ ಡಾಕ್ಟರು ನಮ್ಮ ಅರುಣ್ ಅಮುಕ್ತ ಸರ್ ಅವರು. ನಿಜವಾಗ್ಲೂ ಸರ್ ಮೇಲೆ ನನಗೆ ತುಂಬ ಪ್ರೀತಿ ಇದೆ, ತುಂಬ ಗೌರವ ಇದೆ. ಯಾಕೆ ಈ ವಿಷಯನ ಹೇಳ್ತಿದ್ದೀನಿ ಅಂದರೆ, ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ನನಗೂ ಸರ್ಗೂ ಯಾವುದೇ ಥರ ಸಂಬಂಧ ಇರಲಿಲ್ಲ. ನಾನು ಯಾರು ಅಂತಲೇ ಸರ್ಗೆ ಗೊತ್ತಿರಲಿಲ್ಲ. ಯಾವ ಇನ್ವೆಸ್ಟ್ಮೆಂಟ್ ಇಲ್ಲದೆ, ಯಾವ ಕಮಿಟ್ಮೆಂಟ್ ಇಲ್ಲದೆ, ಯಾವ ಇನ್ಫ್ಲೂಯೆನ್ಸ್ ಇಲ್ಲದೆ, ಯಾವ ಕೆಟ್ಟ ಅಡ್ಡದಾರಿ ಇಲ್ಲದೆ, ಪ್ಯೂರ್ ನನ್ನ ಸ್ಕಿಲ್ಸ್, ನನ್ನ ಟ್ಯಾಲೆಂಟ್ ನೋಡಿಕೊಂಡು ಸೆಲೆಕ್ಟ್ ಮಾಡಿರುವಂಥ ಒಂದು ಡೈರೆಕ್ಟ್ರು. ನನ್ನ ಕ್ಯಾರೆಕ್ಟರ್ಗೆ ಈ ಆ್ಯಕ್ಟರ್ ಸೆಟ್ ಆಗ್ತಾನೆ ಅಂತ ನನಗೊಂದು ಆಡಿಷನ್ ಮಾಡಿಕೊಂಡು ಆ ಆಡಿಷನಲ್ಲಿ ನನ್ನನ್ನು ಸೆಲೆಕ್ಟ್ ಮಾಡಿಕೊಂಡ್ರು. ಸೊ ನಿಜವಾಗ್ಲೂ ಅರುಣ್ ಸರ್, ನಿಮ್ಮ ಮೇಲೆ ನನಗೆ ತುಂಬ ಗೌರವ ಇದೆ. ಬಟ್ ಇವತ್ತು ನಂದು ಸರ್ದು ಸಂಬಂಧ ತುಂಬ ಬೆಳೆದಿದೆ, ತುಂಬ ಗಟ್ಟಿಯಾಗಿದೆ. ಯಾವತ್ತಿದ್ರೂ ಕೂಡ ಅವ್ರ ಮೇಲೆ ತುಂಬ ಪ್ರೀತಿ ಇರುತ್ತೆ, ಗೌರವ ಇರುತ್ತೆ, ಪ್ರೀತಿ ಅಂತೂ ಬೆಳೀತಾನೆ ಇರುತ್ತೆ. ಸರ್, ಈ ಸಿನಿಮಾ ಪ್ರಪಂಚಕ್ಕೆ ಕರ್ಕೊಂಬಂದಿದ್ದಕ್ಕೆ, ಇಂಥ ಬ್ಯೂಟಿಫುಲ್ ಪ್ರಪಂಚ ಇದು. Thank you so much sir.
So ಇಲ್ಲಿ ಇಂಪಾರ್ಟೆಂಟ್ ವಿಷಯ ಹೇಳ್ಬಿಡ್ತೀನಿ. ನನಗೆ ಇವನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ನಮ್ಮ ಶ್ರೀಧರ್ ಅವರು ಇದ್ದಲ್ಲಿ. ಅವರು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. Thanks Sridhar. Okay, Amar ಬಗ್ಗೆ ಹೇಳ್ತೀನಿ. ಆ್ಯಕ್ಚುಲಿ ನನಗೆ ಲೈಫಲ್ಲಿ ನಾನು ಅವನಿಗೆ ಲೈಫಲ್ಲಿ ನಾನು ಫಸ್ಟ್ ಟೈಮ್ ತುಂಬ ಫ್ಯಾನ್ ಅಂತ ಹೇಳಿದೆ ಪರ್ಸನಲಿ ನನಗೆ ಅಮರ್ಗೆ, because of ಅವ್ನ ಲೈಫ್ ಸ್ಟೈಲು. ಸಿಕ್ಕಾಪಟ್ಟೆ ಒಳ್ಳೆ ಹುಡುಗ ಅಂದರೆ ನನ್ನ ಲೈಫಲ್ಲಿ ನೋಡೋಕ್ಕೆ ಆಗಲ್ಲ. ನಾನೇನಾದರೂ ಕಲ್ತಿದ್ರೆ ಅವನಿಂದ ಕಲಿತೀನಿ. ಸೊ ಅವನು ಸ್ಕೂಲಿಂಗ್ ಹೋಗಿಲ್ಲ, ಓಕೆ, ಹಂಗಾಗಿ ಅವನಿಗೆ ಕಾಮನ್ ಆಗಿ ಮನುಷ್ಯನಿಗಿರೋ ಏನು ಎಮೋಷನ್ಸ್ ಇದೆಯೋ ಅದೆಲ್ಲ ಕಂಪ್ಲೀಟ್ ಉಲ್ಟಾ ಇದೆ ಅವನಿಗೆ ಎಮೋಷನ್ಸ್ ಅವನಿಗೆ. ಓಕೆ, ಅವನು ಇವತ್ತಿನವರೆಗೂ ಸ್ಕೂಲ್ಗೆ ಹೋಗಿಲ್ಲ ಅವನು.
Thank you so much Arun sir.
So ಇದಕ್ಕಿಂತ ಮುಂಚೆ ನನಗೆ ಅವನು ಅವ್ನು ನೋಡಿದ ತಕ್ಷಣ ನನಗೆ ಸೆಲೆಕ್ಟ್ ಮಾಡಬೇಕು ಅನ್ನೋದು. ನಂಗೆ ತುಂಬ ಡೆಡಿಕೇಟಿವ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾನೆ. Is a bright future. ನನಗೆ ನೀನೇನಂದರೆ ಕರಪ್ಟ್ ಆಗಬೇಡ, ನೀನು ಹೇಗಿದೆಯಾ ಹಾಗೆ ಇರು.
Definitely sir, ಖಂಡಿತ.
ಎಸ್.
ಸರ್, ನೆಕ್ಸ್ಟು ನಮ್ಮ ಅನ್ನದಾತರ ಬಗ್ಗೆ ನಾನು ಖಂಡಿತವಾಗ್ಲೂ ಹೇಳಲೇಬೇಕು. ನಮ್ಮ ಪ್ರೊಡ್ಯೂಸರ್ಸ್ ಸುಬ್ರಹ್ಮಣ್ಯ ಕುಕ್ಕೆ ಸರ್ ಮತ್ತು ಶಿವಲಿಂಗೇಗೌಡ ಸರ್. ಅರುಣ್ ಸರ್ ನನ್ನನ್ನು ಆಡಿಷನಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ಕರ್ಕೊಂಡು ಹೋಗಿ ಪ್ರೊಡ್ಯೂಸರ್ ಆಫೀಸಲ್ಲಿ ಕೂರಿಸ್ತಾರೆ. ಸರ್, ಅಮರ್ ಅಂತ ಆ, ಈ ಥರ ಧ್ರುವ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ ಪ್ರೊಡ್ಯೂಸರ್ಗೆ. ಪ್ರೊಡ್ಯೂಸರ್ ಕೂಡ ಒಂದ್ಸಲ ಮೇಲಿಂದ ಕೆಳಗೆ ನೋಡ್ತಾರೆ. ಹ್ಮ್ ಹುಡುಗ ಚೆನ್ನಾಗಿದ್ದಾನೆ, ಸ್ಮಾರ್ಟ್ ಆಗಿದ್ದಾನೆ, ಪರವಾಗಿಲ್ಲ, ಇವನು ನೋಡಿದ್ರೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತಾ ಇದೆ, ಇವ್ನು ಮಾಡ್ತಾನೆ, ಇವನ್ನೇ ಫಿಕ್ಸ್ ಮಾಡ್ಕೊಬಿಡು ಅಂತ ಹೇಳ್ತಾರೆ. So thank you so much sir, ಇಂಥ ಒಂದೊಳ್ಳೆ ಆಪರ್ಚುನಿಟಿ ಕೊಡೋಕ್ಕೆ. ಅದಾದಮೇಲೆ ಸರ್, ನಮ್ಮ ವಿತ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳಬೇಕು ಒಂದ್ ಎರಡು ಮಾತು, ಅವ್ರ ಬಗ್ಗೆ ಒಂದ್ ಎರಡು ಮಾತು ಹೇಳಬೇಕು. ಟೂ ವರ್ಡ್ಸ್ ಅಲ್ಲಿ ಅವ್ರನ್ನ ಡಿಸ್ಕ್ರೈಬ್ ಮಾಡ್ಬೇಕಂದ್ರೆ ಲವ್ವಿಂಗ್ ಅಥಾರಿಟಿ ಅಂತ ಹೇಳ್ತೀನಿ. ಬಂದ್ರು ಸರ್. ಲವ್ವಿಂಗ್ ಅಥಾರಿಟಿ ಯಾಕಂದ್ರೆ ನಮ್ಮ ಇಡೀ ಸೆಟ್ ಅಲ್ಲಿ one of the most busiest person ಅಂದ್ರೆ ಅದು ಶ್ರೀಕಾಂತ್ ಸರ್. ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳಲ್ಲ, ಇಲ್ಲಿ ಓಡ್ತಾರೆ, ಅಲ್ಲಿ ಓಡ್ತಾರೆ, ಏನೋ ಒಂದು ಮಾಡ್ತಾನೆ ಇರ್ತಾರೆ. ಅಂಡ್ ಲವ್ವಿಂಗ್ ಅಥಾರಿಟಿ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇದ್ದು ಕೂಡ ಆಸ್ ಅನ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಅಷ್ಟು ಅಥಾರಿಟಿ ಅವ್ರ ಕೈಯಲ್ಲಿ, with so much responsibility and with so much affection and love ತೋರಿಸಿದ್ರು ನೋಡಿ. ತುಂಬಾ ಖುಷಿ ಆಯ್ತು ಸರ್ ನಿಮ್ ಜೊತೆ ಕೆಲಸ ಮಾಡಿ. Thank you so much for this wonderful opportunity.
Chandan sir ಬಗ್ಗೆ ಮಾತಾಡ್ತೀನಿ
Sir. Last ಅದೇ ಸರ್ ಬರ್ತಾರೆ ಅವರು. ಹೀರೋ ಯಾವಾಗಲೂ ಲಾಸ್ಟಲ್ಲಿ ಹೇಳಬೇಕು ಹೀರೋ ಬಗ್ಗೆ. ಸರ್, ಚಂದನ್ ಶೆಟ್ಟಿ ಸರ್ ಬಗ್ಗೆ ಏನ್ ಹೇಳಬೇಕು? ಆಕ್ಚುಲಿ ನಿಮ್ಮ ಹ್ಯೂಜ್ ಫ್ಯಾನ್ ಸರ್ ನಾನು. ನಿಜವಾಗ್ಲೂ ನನ್ನ ಕನ್ಸಲ್ಲಿ ಕೂಡ ಯೋಚನೆ ಮಾಡಿ ನೋಡಿರ್ಲಿಲ್ಲ ಈ ತರ ನಿಮ್ ಜೊತೆ ವರ್ಕ್ ಮಾಡೋ ಒಂದು ಆಪರ್ಚುನಿಟಿ ಸಿಗತ್ತೆ ಅಂತ. ನೀವು ಯಾರು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಬೇರೆ ಬೇರೆ ಅಕ್ರಾಸ್ ಇಂಡಿಯಾ ಕೂಡ ನಿಮಗೆ ಫ್ಯಾನ್ಸ್ ಇದ್ದಾರೆ, ಬೇರೆ ಬೇರೆ ದೇಶದಲ್ಲಿ ಕೂಡ ನಿಮಗೆ ಫ್ಯಾನ್ಸ್ ಇದ್ದಾರೆ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸು ಬೇರೆ ದೇಶದಲ್ಲಿರೋರು ನಿಮ್ಮ ಫ್ಯಾನ್ಸ್ ಆಗಿದ್ದಾರೆ. ಮತ್ತೆ ಈ ತರ ಒಂದು ಸೆಲೆಬ್ರಿಟಿ ಆಗಿದ್ದು ಕೂಡ ಅಷ್ಟು ಹಂಬಲ್ ಆಗಿ, ಅಷ್ಟು ಸಿಂಪಲ್ ಆಗಿ ನಮ್ಮ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಮಾತಾಡ್ತಾ, ನಗ್ನಗ್ತಾ ಒಂದು ಫ್ಯಾಮಿಲಿ ತರನೇ ಫೀಲ್ ಮಾಡಿಸಿದ್ರು. ರಿಯಲಿ ಸರ್, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ವರ್ಕ್ ಮಾಡಿದ್ದು. ಅವರು ಯಾವುದೇ ಮೂವಿ ಬೇಕಂದ್ರೂ ಸೆಲೆಕ್ಟ್ ಮಾಡಿರ್ಬೋದಾಗಿತ್ತು, ಯಾಕಂದ್ರೆ ಆ ಲೆವೆಲ್ ಇದೆ ಅವ್ರಿಗೆ. ಅಂಥದ್ರಲ್ಲಿ ಹೊಸಬ್ರ ಜೊತೆ ಒಂದು ಅವರು ಬೆಳೀಲಿ ಪಾಪ, ಅವ್ರಿಗೂ ಒಂದು ಒಳ್ಳೆ ಆಪರ್ಚುನಿಟಿ ಸಿಗ್ಲಿ ಅಂತ ನಮ್ಮ ಸಿನಿಮಾ ಒಪ್ಕೊಂಡಿದ್ದಕ್ಕೆ really sir, thank you so much sir. ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ಧ್ರುವ. So one of the student character ಇದರಲ್ಲಿ. ಮಾಮೂಲಿ ಎಲ್ಲ ಇರುತ್ತೆ ಸರ್, ಒಂದು ಫನ್ ಕ್ಯಾರೆಕ್ಟ್ರು, ಲವ್ ಇರುತ್ತೆ, ಆಕ್ಷನ್ ಇರುತ್ತೆ, ಎಲ್ಲ ಸಾಂಗ್ಸ್, ಫೈಟು ಎಲ್ಲ ಇದೆ. ಎಷ್ಟು ರಿವೀಲ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಸರ್, ನಾನು B A in theatre studies in Christ College ಮಾಡಿದೆ. B A in theatre studies and psychology in Christ College. ಅದು ಟ್ರಿಪಲ್ ಮೇಜರ್ ಕೋರ್ಸ್ ಅದು. ಸೊ ಒಂದು ಎರಡು ವರ್ಷ ಆಯಿತು ಗ್ರ್ಯಾಜುಯೇಟ್ ಆಗಿ. ಸರ್, ನಾನು ಸ್ಕೂಲಿಗೆ ಹೋಗಿಲ್ಲ. ನಮ್ಮ ತಂದೆ ಬಂದು ನನ್ನ ಮನೇಲೇ ಹೇಳ್ಕೊಟ್ರು ಎಲ್ಲ, ಸ್ಟಿಲ್ ಟೆಂತ್ ಸ್ಟ್ಯಾಂಡರ್ಡ್. ಯಾಕಂದರೆ ಅವ್ರಿಗೆ ಈ ಮೈನ್ ಸ್ಟ್ರೀಮ್ ಎಜುಕೇಷನ್ ಇಷ್ಟ ಆಗಿಲ್ಲ ಅವ್ರಿಗೆ. ಸ್ವಲ್ಪ ಆಲ್ಟರ್ನೇಟಿವ್. ಇವಾಗ ನನ್ನ ಸಬ್ಜೆಕ್ಟ್ಸ್ ಎಲ್ಲ ನೋಡಿದ್ರೆ ಕುಕ್ಕಿಂಗ್, ಗಾರ್ಡನಿಂಗ್, ಈಗ ಇನ್ಸ್ಟ್ರೂಮೆಂಟ್ಸ್ ಬಂದರು tabla, keyboard, flute, guitar, harmonium, recorder, ಮತ್ತು dance, stunts, gymnastics national champion ಆಗಿದ್ದೆ ನಾನು ಆಲ್ಮೋಸ್ಟ್ ಒಂದು ಏಯ್ಟ್ ಇಯರ್ಸ್. ಸೊ ಆ ಥರ ತುಂಬ ಆಫ್ ಎಜುಕೇಷನ್, ತುಂಬ ಬೇರೆ ಸ್ಕಿಲ್ಸ್ ಇತ್ತು ನನಗೆ. ಸೊ ಆ ಥರ ಮತ್ತೆ ಬೋರ್ಡ್ ಎಕ್ಸಾಮು ಅವ್ರಿಗೆ ಇಷ್ಟನೇ ಇರಲಿಲ್ಲ. ನೀನು ಏನಕ್ಕೆ ಬರೀತೀಯ ಅಂತ ಕೇಳಿದ್ರು. ನನಗೆ ಫ್ರೆಂಡ್ಸ್ ಬೇಕಾಗಿತ್ತು ಸರ್, ಒಂದು ಎಕ್ಸ್ಪೀರಿಯನ್ಸ್ ಬೇಕಾಗಿತ್ತು ನನಗೆ. ಸೊ ಹಠ ಮಾಡಿ ಹೋಗಿ ಎಕ್ಸಾಮ್ ಬರೆದೆ ನಾನು. ಒಳ್ಳೆ ಮಾರ್ಕ್ಸ್ ಕೂಡ ಬಂತು ನನಗೆ ಬೋರ್ಡ್ ಎಕ್ಸಾಮಲ್ಲಿ. ಅದಾದಮೇಲೆ ಪಿ ಯು ಕಾಮರ್ಸ್ ತೊಗೊಂಡೆ. ಅದಾದಮೇಲೆ ಕಾಮರ್ಸ್ ಮಾಡ್ತಿರ್ಬೇಕಂದ್ರೆ ನನ್ಗೆ ಅನಿಸ್ತು, ಇಲ್ಲ, ನನಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ, ಫ್ಯೂಚರಲ್ಲಿ ಏನಾದರೂ ಮಾಡಿದ್ರೆ ನಾನು ಆ್ಯಕ್ಟರ್ ಆಗಲೇಬೇಕು ಅಂತ. ಸೊ ಅಲ್ಲಿ ನಾನು ಇದು ಆ್ಯಕ್ಟಿಂಗ್ ಶಿಫ್ಟ್ ಆಗಿದ್ದು. ಸೊ ಕ್ರೈಸ್ಟ್ ಕಾಲೇಜಲ್ಲಿ it's a triple major course, B A in theatre studies and psychology ಅಂತ. ಸೊ ಈ ಕೋರ್ಸ್ ಮಾಡಿದೆ.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.